ಎಲ್ರಿಗೂ ನಮಸ್ಕಾರ. ಈಗ ತಾನೇ ಸಿನಿಮಾ ನೋಡ್ಕೊಂಡ್ಬಂದೆ. ಸಕ್ಕತ್ತಾಗಿದೆ ಸಿನಿಮಾ. ಲೈಕ್ ಸರ್, ನಿಜವಾಗ್ಲೂ ಹೇಳ್ಬೇಕು, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಸ್ಕ್ರೀನ್ ಪ್ಲೇ ಆಗಲಿ, ರೈಟಿಂಗ್ ಆಗಲಿ, ಸಖತ್ ನೀಟಾಗಿದೆ. ಆ್ಯಂಡ್ ಒಂಥರ ಕೂರ್ಸುತ್ತೆ ಸಿನಿಮಾ. ಪ್ರತಿ ಸೆಕೆಂಡು ನೆಕ್ಸ್ಟ್ ಏನಾಗುತ್ತೆ, ಏನಾಗುತ್ತೆ, ಏನಾಗುತ್ತೆ ಅಂತ ಕಾಯ್ತಾನೆ ಇರ್ತೀವಿ. And entire cinema love story. ಅಂದರೆ ಮೇನ್ ಲಾಸ್ಟಲ್ಲಿ ಒಂದು ಲೈನ್ ಬರುತ್ತೆ ಥಿಯೇಟ್ರಲ್ಲಿ, ಪ್ರೀತಿ ಮುಂದೆ ಯಾವುದೂ ಇಲ್ಲ, ಪ್ರೀತಿಯೇ ಪ್ರೀತಿಯೇ ಪರಮಶ್ರೇಷ್ಠ ಅಂತ ಒಂದು ಹಾಡು ಕೂಡ ಇದೆ, ಪ್ರೀತಿ ಮುಂದೆ ಏನೂ ಇಲ್ಲ ಅಂತ.
ಪರಮಶ್ರೇಷ್ಠ.
ಅದನ್ನ ಈ ಸಿನಿಮಾ ಮುಖಾಂತರ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಇಬ್ರು ಪ್ರೇಮಿಗಳು, ಅವ್ರದ್ದು ಹೊಡೆದಾಟ ಎಷ್ಟಿರುತ್ತೆ, ಕೊನೆಗೆ ಆ ಪ್ರೀತಿ ಇದ್ರೆ ಆ ದೇವರೇ ಒಂದ್ ಮಾಡಿಸ್ತಾನೆ ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡ್ಬೋದು. ಅಂಡ್ ಇಬ್ರು ಆರ್ಟಿಸ್ಟ್ ಸಖತ್ತಾಗಿ ಮಾಡಿದ್ದಾರೆ. ರಾಣಾ ಆಗ್ಲಿ, ಪ್ರಿಯಾಂಕಾ ಅವರಾಗ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಬೇರೆ ಬೇರೆ ಆರ್ಟಿಸ್ಟ್, ಕಿಶೋರ್ ಸರ್ ಇದ್ದಾರೆ, ಅಂಡ್ ಸುಮಾರು ಜನ ಆರ್ಟಿಸ್ಟ್ ಇದ್ದಾರೆ. ಪ್ರತಿಯೊಂದು ಪಾತ್ರನೂ ತುಂಬಾ ಚೆನ್ನಾಗಿದೆ. ಅಂಡ್ ನನಗೆ ಸಿಕ್ಕಾಪಟ್ಟೆ ಇಷ್ಟ, ಒಂದು ರಿಯಲ್ ಲೈಫ್ ಇನ್ಸಿಡೆಂಟ್ ಅಲ್ಲಿ ಒಂದು ರಿಯಲ್ ಲೈಫ್ ಇನ್ಸಿಡೆಂಟ್ ಅಲ್ಲಿ ನಮ್ಮ ಪ್ರತಿ ಇಬ್ರು ಆರ್ಟಿಸ್ಟ್ಗೂ ತುಂಬಾ ಒಳ್ಳೆ ಫ್ಯೂಚರ್ ಇದೆ. ಅಂಡ್ ಡೈರೆಕ್ಟರ್ಗೂ ಕೂಡ ನಾನು ಹೇಳ್ತಿದ್ದೆ, ಆದಷ್ಟು ಬೇಗ ಇನ್ನೊಂದು ಸಿನಿಮಾ ಮಾಡಿ, ಯಾಕಂದ್ರೆ ಸಖತ್ತಾಗಿ ಮಾಡಿದ್ದಾರೆ. ತುಂಬಾ ಇಷ್ಟ ಆಯ್ತು, ನಾನು ಸಖತ್ ಎಂಜಾಯ್ ಮಾಡಿದೆ. ಬೆಸ್ಟ್ ವಿಶಸ್ ಎಲ್ರಿಗೂ, ಟೀಮ್ ಅವ್ರಿಗೆ, ಆ್ಯಂಡ್ ತರುಣ್ ಸರ್ ಆಲ್ಸೋ ಅವ್ರ ಪ್ರೊಡಕ್ಷನಲ್ಲಿ. ಆ್ಯಂಡ್ ಅದೇ ಮಾತಾಡ್ತಿದ್ದೆ ಆಗಲೇ, ಅವ್ರ ಮದುವೆ ಆದಮೇಲೆ ಫಸ್ಟ್ ಸಿನಿಮಾ ಪ್ರೀತಿ ಬಗ್ಗೆನೇ ಮಾಡಿದ್ದಾರೆ. ಸೊ ಅದೊಂದು ಚೆನ್ನಾಗಿ ಅನಿಸ್ತು. And very good, thank you ನಾನು ಕರೆದಿದ್ದಕ್ಕೂ. Thank you so much and best wishes.
Thank you sir.
Best wishes. Thank you, thank you so much. Thank you.